Hello everyone, ವೀಕ್ಷಕರಿಗೆಲ್ಲ ನಮಸ್ಕಾರ. S D J K home ರೆಸಿಪೀಸ್ಗೆ ಸ್ವಾಗತ. ನಾನು ಶ್ವೇತಾ ಮೂರ್ತಿ. ಇವತ್ತು ನಾನು ಅವಲಕ್ಕಿ ಒಗ್ಗರಣೆಯನ್ನು ಮಾಡ್ತಾ ಇದ್ದೀನಿ. ಬನ್ನಿ ಮಾಡೋಣ. ಅವಲಕ್ಕಿ ಒಗ್ಗರಣೆ ಅಂದರೆ ಅವಲಕ್ಕಿ ಉಪ್ಪಿಟ್ಟಲ್ಲ, ಅವಲಕ್ಕಿ ಚೂಡ ಅಂತ ಕೂಡ ಹೇಳ್ತಾರೆ. ಅವಲಕ್ಕಿ ಒಗ್ಗರಣೆ ತುಂಬ ರುಚಿಯಾಗಿರುತ್ತೆ. ಒಂದು ಸರಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಸುಮಾರು ಹದಿನೈದು ಇಪ್ಪತ್ತು ದಿನ ಮಾ ಇಟ್ಕೊಂಡು ತಿನ್ನಬಹುದು ಅಂಥದ್ದು. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮಾಡೋ ವಿಧಾನ ಮತ್ತು ಸಾಮಗ್ರಿಗಳನ್ನು ನೋಡ್ಕೊಳ್ಳೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಸಿಗುತ್ತೆ. ಅದನ್ನು ಪ್ರೆಸ್ ಮಾಡಿದ್ರೆ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಇದರಿಂದ ಪ್ರತಿಯೊಂದು ವಿಡಿಯೋವನ್ನು ನೋಡೋದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಬನ್ನಿ ಮಾಡೋಣ ಇವಾಗ.
ಪೇಪರ್ ಅವಲಕ್ಕಿ ಅರ್ಧ ಕೆ ಜಿ. ಕೊಬ್ಬರಿ ನೋಡಿ, ನಾನು ಒಂದು ಪೂರ್ತಿ ಕೊಬ್ಬರಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಕರಿಬೇವು ಐವತ್ತರಿಂದ ಅರವತ್ತು ಎಲೆಗಳು ಅಥವಾ ಅದಕ್ಕಿಂತನೂ ಜಾಸ್ತಿನೂ ತೊಗೋಬೋದು, ಕಡಿಮೆ ಇದ್ದರೆ ಕಡಿಮೆ ಕೂಡ ಉಪಯೋಗಿಸ್ಬಹುದು. ಒಂದು ಕಪ್ಪು ಪೂರ್ತಿ ಕಡಲೆ ಬೀಜನ ತೊಗೊಂಡಿದ್ದೀನಿ. ಹಾಗೆ ಒಂದು ಐದರಿಂದ ಆರು ಒಣಮೆಣಸಿನ್ಕಾಯನ್ನು ಮುರಿದು ಇಟ್ಕೊಂಡಿರೋಂಥದ್ದು. ರುಚಿಗೆ ತಕ್ಕಷ್ಟು ಉಪ್ಪು, ಇನ್ನಷ್ಟು ರುಚಿಯನ್ನು ಹೆಚ್ಚು ಮಾಡೋದಕ್ಕೋಸ್ಕರ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನಾವು ಅರಿಶಿನ ಉಪಯೋಗಿಸ್ತೀವಿ, ಅದು ಕೂಡ ಜಾಸ್ತಿ ಇರಬೇಕಾಗುತ್ತೆ. ಸುಮಾರು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನವನ್ನು ತೊಗೊಂಡಿದ್ದೀನಿ. ಅಷ್ಟೇ ಪ್ರಮಾಣದಲ್ಲಿ ಅಂದರೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಕೂಡ ತೊಗೊಂಡಿದ್ದೀನಿ. ಅರ್ಧ ಕಪ್ ಆಗುವಷ್ಟು ಹುರಿಗಡಲೆ, ಇದು ಕಡಿಮೆ ಇದ್ದರೂ ಸಾಕಾಗುತ್ತೆ. ಇದಾದಮೇಲೆ ಸ್ವಲ್ಪ ರುಚಿಯನ್ನು ಹೆಚ್ಚಿಸೋದಕ್ಕೋಸ್ಕರ ಗೋಡಂಬಿ ಮತ್ತು ಬಾದಾಮಿಯನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಆದರೆ ಸಾಕಾಗುತ್ತೆ. ಅರ್ಧ ಕೆ ಜಿಗೆ ಒಂದು ಬಟ್ಲಾಗುವಷ್ಟು ಎಣ್ಣೆ. ಈಗ ಮಾಡೋ ವಿಧಾನ ನೋಡ್ಕೊಳ್ಳೋಣ. ಒಂದು ಬಾಣಲಿ ಬಿಸಿ ಆದಮೇಲೆ ನಾನು ಅದಕ್ಕೆ ಆಲ್ರೆಡಿ ಎಣ್ಣೆ ಹಾಕಿದ್ದೀನಿ. ದೊಡ್ಡದಿದು ಆ್ಯಕ್ಚುಲಿ ಬಾಣಲಿ, ನಾನು ತುಂಬ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಎಣ್ಣೆ ಹಾಕಿದ್ದೀನಿ ಆಲ್ರೆಡಿ ನಾನಿವಾಗ. ಇದು ಚೆನ್ನಾಗಿ ಬಿಸಿ ಆದಮೇಲೆ ನಾನೀಗ ಸಪ್ರೇಟಾಗಿ ಹುರ್ಕೋತೀನಿ ಪ್ರತಿಯೊಂದೂ. ಯಾಕೆಂದರೆ ನೋಡಿ, ಫಸ್ಟು ನಾನು ಗಾರ್ನಿಷಿಂಗ್ಗೆ ಅಂತ ಇಟ್ಕೊಂಡಿದ್ದೀನಲ್ಲ ಗೋಡಂಬಿ ಮತ್ತು ಬಾದಾಮಿ, ಅದನ್ನು ಹುರ್ಕೋತೀನಿ. ಲೋ ಫ್ಲೇಮಲ್ಲೇ ಹುರ್ಕೋತೀನಿ, ಸ್ವಲ್ಪ ಲೈಟಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ. ಏನಿಗೆ ಈಗ ಸಪ್ರೇಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ಕಡಲೆ ಬೀಜ ಬೇರೆ ಹಿಟ್ಟು ಬೇಕಿರುತ್ತೆ, ಗೋಡಂಬಿ ಬಾದಾಮಿಗೆ ಬೇರೆ ಬೇಕಿರುತ್ತೆ, ಆಮೇಲೆ ಬೇರೆ ಬೇರೆ ಟೈಮಿಂಗ್ಸ್ ಇರುತ್ತೆ ಎರಡಕ್ಕೂ. ಒಂದು ಬೇಗ ಬೇಯ್ಬೋದು, ಒಂದು ನಿಧಾನವಾಗಿ ಬೇಯ್ಬೋದು. ಹಾಗಾಗಿ ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಡ್ರೆ ಒಂದು ಸೀದ್ ಹೋಗುತ್ತೆ ಅಥವಾ ಹಸಿ ಹಸಿ ಇರುತ್ತೆ, ಆ ಥರದ ಪ್ರಾಬ್ಲಮ್ ಬರೋದಿಲ್ಲ. ಆಗಿದೆ, ಇವಾಗ ಇದನ್ನು ಎತ್ತಿಟ್ಕೊಂಡ್ಬಿಡೋಣ. ಈಗ ಇದಕ್ಕೆ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಕಡಿಮೆ ಉರಿನಲ್ಲೇ ಚೆನ್ನಾಗಿ ಬೇಯಿಸೋಣ. ಹೈ ಫ್ಲೇಮ್ ಇಟ್ಕೊಂಡ್ರೆ ಸೀದ್ ಹೋಗೋ ಚಾನ್ಸಸ್ ಇರುತ್ತೆ, ಆ ಕಾರಣಕ್ಕೆ. ಕಡಲೆ ಬೀಜನ ಯಾವಾಗ ಫ್ರೈ ಮಾಡಿದರೂ ಕೂಡ ಯಾ ಕಡಿಮೆ ಉರಿ ಇಟ್ಕೊಂಡೇ ಇರಬೇಕು. ಯಾಕಂತ ಹೇಳಿದ್ರೆ ಕಡಲೆ ಬೀಜ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ಸೀದ್ ಹೋಗುತ್ತೆ, ಮತ್ತು ಕಹಿ ಕಹಿ ಬಂದುಬಿಡತ್ತೆ. ಆ ಕಾರಣಕ್ಕೆ ನೋಡಿ, ಈಗ ಕಡಲೆ ಬೀಜ ಲೋ ಫ್ಲೇಮಲ್ಲಿ ಹುರ್ಕೊಂಡಿದ್ದಾಗಿದೆ. ಇದನ್ನು ಕೂಡ ಎತ್ತಿಟ್ಕೋತಾ ಇದ್ದೀನಿ ಸಪ್ರೇಟಾಗಿ. ನಾನು ಆವಾಗಲೇ ಗೋಡಂಬಿ ಮತ್ತು ಬಾದಾಮಿನ ಹುರಿದೆ, ಅದು ಆಪ್ಷನಲ್, ಸುಮ್ಮನೆ ಹಾಗೆ ಅಲಂಕಾರಕ್ಕೋಸ್ಕರ ಅಷ್ಟೇ. ಬೇಕಾದರೆ ನೀವು ಜಾಸ್ತಿನೂ ಹಾಕ್ಕೊಳ್ಳಿ, ರುಚಿ ಚೆನ್ನಾಗಿರುತ್ತೆ. ಇಲ್ಲ ಪರವಾಗಿಲ್ಲ, ನಮಗೆ ಅಲಂಕಾರಕ್ಕೆ ಮಾತ್ರ ಬೇಕು ಅಂದರೂ ಪರವಾಗಿಲ್ಲ, ಇಲ್ಲ ಅದು ಸ್ಕಿಪ್ ಮಾಡಿದ್ರೂ ನಡೆಯುತ್ತೆ. ಈಗ ನೋಡಿ, ಉಳಿದಿರೋಂಥ ಎಣ್ಣೆಗೆ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಕೊಬ್ಬರಿಯನ್ನು ಹಾಕೋತಾ ಇದ್ದೀನಿ. ಕೊಬ್ಬರಿನೂ ಅಷ್ಟೇ ಬ್ರೌನ್ ಕಲರ್ ಬರಬೇಕು, ಅವಾಗ ಚೆನ್ನಾಗಿರುತ್ತೆ ಮತ್ತು ಕೆಡಲ್ಲ. ತಿನ್ನಬೇಕಾದ್ರಂತೂ ತುಂಬ ಚೆನ್ನಾಗಿರುತ್ತೆ ಕೊಬ್ಬರಿ. ಆ ಎಣ್ಣೆಯಲ್ಲಿ ಫ್ರೈ ಆಗಿರುತ್ತೆ ನೋಡಿ, ಅದರದ್ದೇ ಆದ ಒಂದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಅರ್ಧ ಕೆ ಜಿಗೆ ಆಲ್ಮೋಸ್ಟ್ ಒಂದು ಕೊಬ್ಬರಿ ಪೂರ್ತಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ನೀವು ಇಷ್ಟಪಡೋದಾದರೆ ನೀವು ಕೂಡ ಒಂದು ಪೂರ್ತಿ ಕೊಬ್ಬರಿನ ಹೆಚ್ಚಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಇದನ್ನು ಹುರಿತಾ ಇದ್ದೀನಿ. ಇದನ್ನು ಅಷ್ಟೇ ನಾನು ಲೋ ಅಥವಾ ಮೀಡಿಯಮ್ ಇಟ್ಕೋಬೋದು, ಹೈ ಬೇಡ ಇದಕ್ಕೂ ಕೂಡ. ನೋಡಿ, ಈಗ ಬ್ರೌನ್ ಕಲರ್ ಬಂದಿದೆ ನೋಡಿ. ಇಷ್ಟ ಆಗಿ ಇಷ್ಟ ಆದರೆ ಸಾಕಾಗುತ್ತೆ. ಈಗ ತೆಗೆದ್ಬಿಡೋಣ ಇದನ್ನು ಎಣ್ಣೆಯಿಂದ. ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅಂತೆ, ಅದೇ ಬಾಣಲಿಗೆ ಸ್ವಲ್ಪ ಬೇಕಾದರೆ ಎಣ್ಣೆ ಸೇರಿಸ್ಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಹುರಿಗಡಲೆ ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ ನೋಡ್ಬೋದು. ಹಾಕೋದು ಸ್ಕಿಪ್ಪಾಗಿದೆ ಅಷ್ಟೇ ನೋಡಿ, ಹಾಕಿರೋದು ಗೊತ್ತಾಗ್ತಾ ಇದೆ ಅಲ್ಲ, ಕ್ಷಮೆ ಇರಲಿ ಅದಕ್ಕೆ. ನೋಡಿ, ಅದನ್ನು ಲೋ ಫ್ಲೇಮಲ್ಲೇ ಹುರಿಯೋಣ. ಅದನ್ನು ಕೂಡ ಒಂದೆರಡು ನಿಮಿಷಗಳ ಕಾಲ ಹುರಿದ್ರೆ ಸಾಕಾಗುತ್ತೆ. ಅದಾದಮೇಲೆ ನಾನು ತೊಗೊಂಡಿರುವಂಥ ಅಷ್ಟು ಕರಿಬೇವನ್ನು ಹಾಕೋತೀನಿ. ಕರಿಬೇವು ಕ್ರಿಸ್ಪಾಗಿ ಸಣ್ಣ ಊರಿನಲ್ಲಿ ಇದನ್ನು ಫ್ರೈ ಮಾಡಿದ್ರೆ ಕ್ರಿಸ್ಪಾಗಿ ತುಂಬ ಚೆನ್ನಾಗಿರುತ್ತೆ. ಅದು ಏನು ವೇಸ್ಟ್ ಆಗಲ್ಲ, ಕರಿಬೇವನ್ನೇನು ಸೈಡ್ಗೆ ಎತ್ತಿಡಬೇಕು ಅಂತೇನಿಲ್ಲ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದ್ರ ಜೊತೆ ಮಿಕ್ಸ್ ಆದಾಗ ನೀವು ಇದನ್ನು ಟ್ರೈ ಮಾಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಮತ್ತು ಕರಿಬೇವು ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೆಕ್ಸ್ಟು ಅರಿಶಿನ ಹಾಕೋತಾ ಇದ್ದೀನಿ ನೋಡ್ಬೋದು. ಅರಿಶಿನ ನಾನಿಲ್ಲಿ ಜಾಸ್ತಿ ಉಪಯೋಗಿಸಿದ್ದೀನಿ, ಏಕೆಂದರೆ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ಕಡಿಮೆ ಆದರೆ ಅಷ್ಟೇನು ಚೆನ್ನಾಗಿರಲ್ಲ. ಹಾಗಾಗಿ ಒಂದು ಸ್ಪೂನ್ ಕಂಪ್ಲೀಟಾಗಿ ಉಪಯೋಗಿಸಿದ್ದೀನಿ. ನಾನು ಸ್ಟಾರ್ಟಿಂಗ್ಗೆ ಹೇಳಿದ್ದೀನಿ ಅರಿಶಿನ ಜಾಸ್ತಿ ಬೇಕಾಗುತ್ತೆ ಅಂತ. ಅದನ್ನು ತುಂಬ ಹೊತ್ತೇನು ಬೇಯಿಸೋಂಗಿಲ್ಲ, ಒಂದು ಹತ್ತು ಹದಿನೈದು ಸೆಕೆಂಡ್ ಆದರೆ ಸಾಕಾಗುತ್ತೆ. ನೆಕ್ಸ್ಟು ಅದ್ರ ಹಿಂದೆಯೇ ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀವಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಇದನ್ನು ಬೇಕಾದರೆ ನೀವು ಹೆಚ್ಚು ಕಡಿಮೆ ಮಾಡ್ಕೋಬಹುದು. ನಿಮಗೆ ಖಾರ ಹೆಚ್ಚು ಇಷ್ಟಪಡೋರಾದರೆ ಹೆಚ್ಚಿಗೆ ಹಾಕೋಬೋದು. ತುಂಬ ಹೊತ್ತು ಫ್ರೈ ಮಾಡೋಂಗಿಲ್ಲ ಅಚ್ಚ ಖಾರದ ಪುಡಿ ಹಾಕಿದ ಮೇಲೆ, ಅಥವಾ ಕಡಿಮೆ ಬೇಕು ಅಂದರೂ ಕಡಿಮೆ ಮಾಡ್ಕೋಬೋದು. ಅದಾದಮೇಲೆ ಉಪ್ಪು ಹಾಕೋತಾ ಇದ್ದೀನಿ ನೋಡಿ, ಇದು ಅಷ್ಟೇ ನಿಮ್ಮ ರುಚಿಗೆ ಅನುಸಾರವಾಗಿ ಉಪ್ಪು ಹಾಕ್ಕೊಳ್ಳಿ. ಇದೆಲ್ಲ ಮಿಕ್ಸ್ ಆದಮೇಲೆ ಅವಲಕ್ಕಿ ಹಾಕ್ಕೊಳ್ಳೋಣ. ನೋಡಿ, ಅವಲಕ್ಕಿ ಸಾಫ್ಟ್ ಇದ್ದರೆ, ಅಂದರೆ ಕ್ರಿಸ್ಪಾಗಿಲ್ಲ ಅಂದರೆ ನಾವು ಸ್ಟಾರ್ಟಿಂಗೇ ಬಾಣಲಿಗೆ ಹಾಕಿ ಸ್ವಲ್ಪ ಬಿಸಿ ಮಾಡಬೇಕಾಗುತ್ತೆ, ಆಗ ಕ್ರಿಸ್ಪಾಗುತ್ತೆ. ಇದು ಕ್ರಿಸ್ಪ್ ಇರೋ ಕಾರಣ ನಾನೇನು ಆ ಥರ ಮಾಡಿಲ್ಲ, ಡೈರೆಕ್ಟಾಗಿ ಹಾಕೋತಾ ಇದ್ದೀನಿ ನೋಡಿ. ಇದನ್ನೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೋತೀವಿ ಅಂದರೆ ದೊಡ್ಡ ದೊಡ್ಡ ಪಾತ್ರೆ ಉಪಯೋಗಿಸ್ತೆ ಉಪಯೋಗಿಸ್ಬೇಕಾಗತ್ತೆ. ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡೋಣ. ಒಂದೊಂದು ಸರಿ ಅನಿಸುತ್ತೆ ಒಂದೊಂದು ಕಡೆ ಕಲರ್ ಆಗಿದೆ, ಅಂದರೆ ಯೆಲ್ಲೋ ಕಲರ್ ಅರಿಶಿನ ಆಗಿದೆ, ಒಂದೊಂದು ಕಡೆ ಆಗಿಲ್ಲ ಅಂತ. ನೀಟಾಗಿ ಮಿಕ್ಸ್ ಮಾಡಿದಾಗ ಎಲ್ಲ ಕಡೆ ನೀಟಾಗಿ ಹೊಂದ್ಕೊಳ್ಳುತ್ತೆ. ಇದೆಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ಇದು ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ. ಸಕ್ಕರೆನ ಇಷ್ಟಪಡಲ್ಲ ಅಂದರೆ ದಯವಿಟ್ಟು ಸ್ಕಿಪ್ ಮಾಡ್ಕೊಳ್ಳಿ, ಬಟ್ ಇದು ಹಾಕಿದರೆ ಎಕ್ಸ್ಟ್ರಾ ಒಂದು ಟೇಸ್ಟು. ನಾನು ಯಾವಾಗ ಯಾವಾಗ avalakki oggarane ಮಾಡ್ತೀನಿ ಅವಾಗೆಲ್ಲ ಸಕ್ಕರೆ ಹಾಕೇ ಹಾಕ್ತೀನಿ. ನೋಡಿ, ಸಕ್ಕರೆ ಹಾಕಿದ ಮೇಲೆ ಫೈನಲಿ ಇದಕ್ಕೆ ನಾವು ಹುರ್ಕೊ ಹುರ್ಕೊಂಡಿದ್ದೀವಲ್ಲ ಕಡಲೆ ಬೀಜ ಮತ್ತು ಕೊಬ್ಬರಿ, ಇದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಸ್ಟವ್ ಆಫ್ ಮಾಡಿಬಿಡೋಣ, ಸಾಕು ಇಷ್ಟು, ತುಂಬ ಬೇಕಾಗಲ್ಲ, ಸೀದು ಹೋಗುತ್ತೆ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ರೆ avalakki oggarane ಅಥವಾ ಅಲ್ಲಿ ಅವಲಕ್ಕಿ ಚೂಡ ರೆಡಿ ಅಂತಲೇ ಅರ್ಥ. ನೋಡಿ, ಕಂಪ್ಲೀಟಾಗಿ ಮಿಕ್ಸ್ ಮಾಡೋಣ. ಇದು ತುಂಬ ಪಾತ್ರೆ ದೊಡ್ಡದಾಗಿರೋದ್ರಿಂದ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಆದರೂ ಆದಷ್ಟು ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ನೋಡಿ, ಗೊತ್ತಾಗ್ತಾ ಇದೆ ಅನ್ಕೋತೀನಿ. ನೋಡಿ, ಇವಾಗ ಕಂಪ್ಲೀಟ್ ಮಿಕ್ಸ್ ಆಗಿದೆ. ಯಾಕೆ ಅಷ್ಟು ಒಂದು ಸ್ಪೂನ್ ಅರಿಶಿನ ಅಂತ ಇವಾಗ ಗೊತ್ತಾಗ್ಬೋದು ನಿಮಗೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಕಲರು. ಈ ಕಂಪ್ಲೀಟ್ ಮಿಕ್ಸ್ ಆದಾಗ ಈ ರೀತಿ ಬರುತ್ತೆ. ಈಗ ಇದನ್ನು ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಫೈನಲಿ ನಾವು ಗೋಡಂಬಿ ಮತ್ತು ಬಾದಾಮಿಯಿಂದ ಸ್ವಲ್ಪ ಗಾರ್ನಿಷ್ ಮಾಡೋಣ, ಚೆನ್ನಾಗಿರುತ್ತೆ ನೋಡೋದಕ್ಕೆ ಹಾಗೆ ತಿನ್ನೋದಕ್ಕೆ ಅನ್ನೋ ಕಾರಣಕ್ಕೆ. ನೋಡಿ, ಸ್ವಲ್ಪ ತೊಗೊಂಡಿದ್ದೀನಿ ನಾನು, ನೀವು ಬೇಕಾದರೆ ಹೆಚ್ಚು ಕೂಡ ಉಪಯೋಗಿಸ್ಕೊಳ್ಳಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ರೆಸಿಪಿ ಇಷ್ಟೇ. ನೋಡೋದಕ್ಕೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ ತಿನ್ನೋದಕ್ಕೆ ಕೂಡ ಅದಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಎಷ್ಟು ಶೈನಿಂಗಾಗಿ ಕಾಣ್ತಾ ಇದೆ ಅಂತ. ನೋಡಿ, ಗೋಡಂಬಿ, ಬಾದಾಮಿ, ಕೊಬ್ಬರಿ, ಅರಿಶಿನ, ಒಣಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ರುಚಿಯಾಗಿ ಶುಚಿಯಾಗಿ ರುಚಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥ ಅವಲಕ್ಕಿ ಚೂಡ ಅಥವಾ ಅವಲಕ್ಕಿ ಒಗ್ಗರಣೆನ ಹೇಗೆ ಮಾಡ್ಕೊಳ್ಳೋದು ಅಂತ. ಈ avalakki oggarane ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕೂಡ ಕಮೆಂಟ್ ಮಾಡಿ, ವಿಡಿಯೋವನ್ನು ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.